ಏನ್ ನೌಕರಿ ಯಾವ ಸಿಗೋದು ಗ್ಯಾರಂಟಿ ಇಲ್ಲ, ಲಾಸ್ಟಿಗೆ ಇದರ ಸಿಗುತ್ತಂತ ಇದಕ್ಕೆ ಹಾಕಿದವು.
ಹಾಂ ಹಾಂ
ಇನ್ನು ಬೇರೆ ಯಾವ್ದು ITI ಕಲ್ತೆ ನಾನು, PUC ಮುಗಿಸಿದೆ.
ಹಾಂ. ಸರ್, ಗಾಡಿ ಬಂದು ಎಷ್ಟು ಟೈಮ್ ಆಯಿತು?
ಇದು ಒಂದು ವರ್ಷ ಆಯ್ತ್ರಲ್ಲ ಅದು.
ಒಂದು ವರ್ಷ.
ಹಾ, ಒಂದು ವರ್ಷ ಆಯ್ತು.
ಇವಾಗ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು
ಟೂರಿಸ್ಟಿಗೆ ಯಾವ ಥರ ಸೆಟ್ ಮಾಡಿ ಕಳಿಸ್ತಾರೆ?
ಟೂರಿಸ್ಟ್ಗೆ ಯಾವ ಥರ ಸಸ್ಟ್ ಅಂದ್ರೆ ಹಾಂ
KSRTCಯಲ್ಲಿ ಬಸ್ಸಿಗೆಲ್ಲ ಯಾವ ಥರ ಬಾಡಿ ಬಿಲ್ಡ್ ಮಾಡ್ತಾರೆ sir? Reverse camera Clarity ಇದೆಯಾ?
reverse camera. ಹಾಂ, ಕ್ಲಿಯರಿಟಿ ಐತ್ರಿ. ನಾವು ಚೂಸ್ ಮಾಡ್ಕೊಂಡು ನಮಗೆ ಬಿಟ್ಟು ಅವ್ರು ನಮ್ಗೆ ಸೀನಿಯರ್ ಯಾರು ತಗೋತಾರಲ್ಲ ಅವ್ರು ಬಿಟ್ಟಿದ ಮೇಲೆ ನಾವು ತಗೋಬೇಕು. 80 ಸ್ಪೀಡ್ 80 ಸ್ಪೀಡ್ ಹೋಗತ್ತೆ, ಪಿಕಪ್ ಕಡಿಮೆ ಭಾಳ ರೀ ಅದು. ಹೊರನಾಡು, ಶೃಂಗೇರಿ, ಧರ್ಮಸ್ಥಳ ಹಿಂಗೆ ಹೊಡಿಯೋದು.
ಧರ್ಮಸ್ಥಳ.
ಮತ್ತು ಧರ್ಮಸ್ಥಳ ಹಾಲ್ಟಿಂಗ್
ಓಕೆ, 4 ದಿನ ಟ್ರಿಪ್ಪು.
4 ದಿನ ಟ್ರಿಪ್ಪು.
ಓಕೆ,
ಆಮೇಲೆ ಧರ್ಮಸ್ಥಳ ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಅಲ್ಲಿ ಜನ ಮಧ್ಯೆ ಇರ್ತೇವ, ಹಗಲೆಲ್ಲ ಹೋಗ್ತೇವೆ ಬರ್ತೇವ. ಊಟ ಟೈಮ್ ಸೇರಿ ಊಟ ಆಗ್ತದೆ. ಟೈಮ್ ಸೇರಿ ಊಟ ಆಗಲ್ಲ, ಏನಾಗಲ್ಲ, ಬಿಟ್ಟು ಬಿಡ್ತಾರೆ. ನಮ್ಗೆ ಊಟ ಎಲ್ಲ ಯಾರು ಕೊಡಾರ? ಎಲ್ಲ ನಮ್ಮ ಸ್ವಂತ ಊಟ, ನಮ್ಮ ಸ್ವಂತ ಖರ್ಚು ಮಾಡ್ಬೇಕು.
ಕೈಯಿಂದ.
ಹಾ, ಕೈಯಿಂದ ರೊಕ್ಕ ನಾವು ಹಾಕ್ಬೇಕು. ಈಗ ಪಾರ್ಟಿ ನೋಡ್ರಿ ಹೋಗಿದ್ದಾರೆ, ಅವ್ರದ್ದೆಲ್ಲ ಬ್ಯಾಗ್ ಕಾಯ್ಬೇಕು ಎಲ್ಲ.
ಸರ್ ನಮಸ್ತೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ್ ಅಂತನಾ?
ಹಾ,
ಸರ್ ಎಲ್ಲಿ ಸರ್ ನಿಮ್ಮೂರು?
ನಮ್ದೂರು ಬೆಳಗಾಂ.
ಬೆಳಗಂ.
ಹಾಂ, Belgaum district, Badas KH.
Okay sir, KSRTCಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
KSRTC ಬಂದು 14 ವರ್ಷ ಮುಗೀತು, 15 ವರ್ಷ ಚಾಲು.
ಓ, 15 ವರ್ಷ ಎಕ್ಸ್ಪೀರಿಯನ್ಸು.
ಎಕ್ಸ್ಪೀರಿಯನ್ಸ್.
ಸ್ಟಾರ್ಟ್ ಮಾಡಿರೋದು ಯಾವ ಗಾಡಿಯಲ್ಲಿ ಅಂತ?
ಯಾವ ಗಾಡಿ ಸ್ಟಾರ್ಟಲ್ಲಿ ಮಾಡಿದರೆ?
ಹಾಂ,
ಟಾಟಾ ಗಾಡಿನ ಪೈಲ ಫಸ್ಟ್, ಟೆಂಪೋ.
ಟೆಂಪೋ ನಿಮ್ಮ ಲೋಕಲಲ್ಲಿ.
ಹಾಂ, ಲೋಕಲಲ್ಲಿ.
ಓಕೆ.
ಆಮೇಲೆ next time Hyva tipper Magnus Ballari, Hosapete.
ಓ, ಜಿಂದಾಲಿಂದ.
ಹಾಂ, ಜಿಂದಾಲಿಂದ ಹೊಸಪೇಟೆಯಿಂದ ಅಲ್ಲಿ.
ಓಕೆ, ಡಂಪರ್ ಗಾಡಿ.
ಹಾಂ, ಡಂಪರ್ ಗಾಡಿ. ಆಮೇಲೆ ಫಿಕ್ಸ್ ಅದೇ ಅದೇ ಫಿಕ್ಸ್.
ಓಕೆ, ಅದೇ ಫಿಕ್ಸು.
ಆಮೇಲೆ KSRTC ಒಳಗೆ ಬಂದೇನಿ
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
ಡ್ರೈವಿಂಗ್ ಫೀಲ್ಡಿಗೆ ಬಂದು. ಇಲ್ಲಾಂದ್ರೆ ಸುಮಾರು ಒಂದು 20 ವರ್ಷ ಆಯ್ತು.
20 ವರ್ಷ.
ಹ್ಞೂ, ಸೈಡ್ ಲಾರಿಯಲ್ಲಿ ಮಾಡಿದೆ.
ಒಂದು 5 ವರ್ಷ ಲಾರಿಯಲ್ಲಿ ಮಾಡಿದ್ರಿ, ಇವಾಗ ಒಂದು 15 ವರ್ಷ.
15 ವರ್ಷ ಇದ್ರೊಳಗೆ.
ಓಕೆ ಸರ್, ಅಪ್ಲಿಕೇಶನ್ ಹಾಕಿದ್ರಾ?
ಅಪ್ಲಿಕೇಶನ್ ಹಾಕಿದ್ದು.
ಅಪ್ಲಿಕೇಶನ್.
ಹಾಂ,
ಓಕೆ ಸರ್, ಯಾವುದಕ್ಕೆ ಹಾಕಿದ್ರಿ ಅಂದರೆ?
NWKSRTC.
Okay, ಇದರಲ್ಲಿ ತುಂಬ ಥರ ವೆರೈಟೀಸ್ ಬರುತ್ತಂತಲ್ವಾ?
ಹಾಂ, ವೆರೈಟೀಸ್ ನಾಲ್ಕು ಇದಾವೆ ಡಿವಿಷನ್.
ಈಶಾನ್ಯ, ವಾಯುವ್ಯ. ಓಕೆ ಓಕೆ ಸರ್, ನಿಮ್ದು ಯಾವುದು ಬರುತ್ತೆ?
ನಮ್ಮದು ವಾಯು ಸಾರಿಗೆ. ಹಾಂ,
ವಾಯುವ್ಯ ಸಾರಿಗೆ. ನಿಮ್ಮ ಕಡೆಯವರು ಈ ಈಶಾನ್ಯಗೂ ಹಾಕ್ಬೋದಲ್ವಾ?
ಹಾಕ್ಬೋದು ರೀ. ಸುಮಾರು ವರ್ಷದ ಮೇಲೆ ಟ್ರಾನ್ಸ್ಫರ್ ಸಿಗುತ್ತೆ. ಅದ್ರ ಸಂಬಂಧ ಅವರು ಇಲ್ಲಿ ಸಿಗಲಿಲ್ಲ ಅಂದ್ರೆ ಅಲ್ಲಿ ಹಾಕಿರ್ತಾರೆ ಅವ್ರು.
ಹಾಕಿರ್ತಾರೆ.
ಹಾಂ,
ಓಕೆ ಸರ್, ನೀವು ಯಾರನ್ನು ಇನ್ಸ್ಪಿರೇಷನ್ ಆಗಿ ಹಾಕಿರೋದು?
ನಾವ ಏನು ನಮ್ಮ ಮನೆಯ ಪರಿಸ್ಥಿತಿ ನೋಡ್ಕೊಂಡು ನಮ್ದು ನಾವು ಇಂಪ್ರೆಸ್ ಮಾಡ್ಕೊಂಡು ಏನು ನೌಕರಿ ಯಾವ ಸಿಗೋದು ಗ್ಯಾರಂಟಿ ಇಲ್ಲ, ಲಾಸ್ಟಿಗೆ ಇದರ ಸಿಗುತ್ತಂತ ಇದಕ್ಕೆ ಹಾಕಿದವು.
ಹಾಂ ಹಾಂ ಹಾಂ.
ಇನ್ನು ಬೇರೆ ಯಾವ್ದು ITI ಕಲ್ತೇನೆ ನಾನು, PUC ಮುಗಿಸಿದ್ದೆ, ITI ಮಾಡಿದ್ದೀನಿ, ಎಲ್ಲ ಮಾಡೇನಿ.
ಹಾಂ ಹಾಂ
ಎಸ್ಕಾಮ್ದಾಗ ಹಾಕಿದ್ದೆ ಅಪ್ಲಿಕೇಶನ್, ಹುಡುಗಿಯರು ಸ್ಟೇ ತೊಗೊಂಬಂದ್ರು, ಅದೇನು ಕೆಲಸ ಆಗ್ಲಿಲ್ಲ.
ಹಾಂ
ಲಾಸ್ಟಿಗೆ ಇದಾರ ಸಿಗ್ತದಪ್ಪ ಟ್ರೈ ಮಾಡಿದ್ರು ಸಿಕ್ತು, ಚಾನ್ಸ್ ಆತು. ಮತ್ತೇನು ಇದ್ರೊಳಗೆ ನಡೆಯತ್ತೆ ಜೀವನ ಹಂಗೆ.
ಹಾಗೆ ಸರ್ ಚೆನ್ನಾಗಿದೆಯಾ?
ಹಾಂ, ಆರಾಮ್ ಐತ್ರಿ, ಅದೇನಿಲ್ಲ.
ಚೆನ್ನಾಗಿದೆ.
ಹಾಂ
ಓಕೆ ಸರ್, ಇವಾಗ ಟೂರಿಸ್ಟಿಗೆ ಬಂದಿದ್ದೀರಾ?
ಹಾಂ, ಟೂರಿಸ್ಟ್ ಲೈನ್ ಬಂದು.
ಟೂರಿಸ್ಟಿಗೆ ಸರ್, ಇವಾಗ ಟೂರಿಸ್ಟ್ ಇಲ್ಲ ಅಂದರೆ ಯಾವ ರೂಟಲ್ಲಿ ಅಡ್ಡಾಡ್ತದೆ ಈ ಗಾಡಿ?
ಹಾಂ, ಇದು ಟೂರಿಸ್ಟ್ ಇಲ್ಲಂದ್ರೆ ಇದು ಧರ್ಮಸ್ಥಳ ಅಡ್ಡಾಡ್ತೈತೆ, ಬೆಳಗಾವಿಯಿಂದ Dharmasthala Daily trip.
ಎಲ್ಲಿಂದ? Daily trip. Okay, ನೀವೇ ಓಡಾಡ್ತೀರಾ?
ನಾವೆಲ್ಲ ಬೇರೆದವ್ರು ಇರ್ತಾರೆ.
ಓಕೆ ಸರ್, ಇವಾಗ ಟೂರಿಸ್ಟಿಗೆ ಯಾವ ಥರ ಸೆಟ್ ಮಾಡಿ ಕಳಿಸ್ತಾರೆ?
ಟೂರಿಸ್ಟ್ಗೆ ಯಾವ ಥರ ಸಸ್ಟ್ ಅಂದರೆ ಸ್ವಲ್ಪ ಗಾಡಿ ಕಂಡೀಷನ್ ಇರುವು, ಹೊಸ ಗಾಡಿ ಅಂದ್ರೆ ಹೊಸ ಗಾಡಿನೂ ಕೊಡ್ತಾರ, ಅದು ಹಳೆ ಗಾಡಿ ಇದ್ರೂ ಅವು ಚಲೋ ಕಂಡೀಷನ್ ಇದ್ದ ಗಾಡಿನೂ ಕೊಡ್ತಾರೆ.
ಹೊಸ ಗಾಡಿ.
ಸ್ಟೆಪ್ನಿ ಟೂಲ್ಸ್ ಎಲ್ಲ ಹಾಕ್ತಾರೆ ಅವಕ್ಕೆ.
ಓಕೆ
ಹೊಲ ಓಕೆ, ಒಟ್ಟು ಕಂಪಲ್ಸರಿ ಓಕೆ ಕೊಟ್ಟಿರ್ತಾರಲ್ಲ ಗಾಡಿ.
ಓಕೆ,
ಹಾಂ, ಹೊಸ ಗಾಡಿಗೆ ಡಿಮ್ಯಾಂಡ್ ಹಚ್ಚೈತಿ ಈಗ. ಟಾಟಾ ಗಾಡಿ BS6 ಇದು ಗಾಡಿ ಹವಾ ಐತಿ ಈಗ.
ಇವಾಗ KSRTCಯಲ್ಲಿ.
ಹಾಂ, KSRTC ಒಳಗೆ.
ಓಕೆ ಸರ್, ಇವಾಗ KSRTCಯಲ್ಲಿ ಲೈಲ್ಯಾಂಡ್ ಗಾಡಿ ಎಲ್ಲ ಕಡಿಮೆ ಆಗೋಯ್ತಲ್ವಾ?
ಹಾಂ, ಲೈಲ್ಯಾಂಡ್ ಗಾಡಿ ಅದು ಒಳ್ಳೆ ಗಾಡಿ.
ಲೈಲ್ಯಾಂಡ್
ಲೈಲ್ಯಾಂಡ್ ಗಾಡಿ ಅಂತ ಗಾಡಿ ಯಾವುದೂ ಅಲ್ಲ ಕರೆ ಅಂದ್ರೆ, ಅದೇ ನಂಬರ್ 1 ಗಾಡಿ ಲೈಲ್ಯಾಂಡ್ ಗಾಡಿ. ಈಗೇನ ನಡ್ದೈತಿ ಈಗ, ಯಾವ್ದು ತಗೋತಾರ ಇದ್ರೊಳಗೆ DC ನಮ್ಮ MD ಇವ್ರು ಯಾರು ತಗೋತಾರಲ್ಲ, ಹೌದು ಅವ್ರ ಮೇಲೆ ಡಿಪೆಂಡ್ ಅದ.
ಅವ್ರ ಮೇಲೆ.
ಹಾಂ, ಅವ್ರು ಯಾವ್ದು ಗಾಡಿ ಚಾಯ್ಸ್ ಮಾಡ್ತಾರಲ್ಲ ಅವ್ರಿಗೆ ಬಿಟ್ಟಿದ್ದು.
ಓಕೆ ಓಕೆ ಸರ್, ನಿಮಗೆ ಫಿಕ್ಸ್ ಗಾಡಿ ಅಂತ ಏನಾದರೂ ಇದೆಯಾ?
ಫಿಕ್ಸ್ ಗಾಡಿ ನಮ್ಗೆ ಇರ್ತೈತ್ರಿ, ಆ ಸೈಡ್ ಇರ್ತೈತಿ ನಮ್ಗೆ.
ಯಾವ ಸೈಡ್?
ನಮ್ಮ local line, Dharwad line, Eicher ಐತ್ರಿ ನಮ್ಗೆ.
okay, ಫಿಕ್ಸ್ ಗಾಡಿ.
ಹಾಂ, ಫಿಕ್ಸ್ ಗಾಡಿ ಅದಾವ.
ಓಕೆ, ಅಂದರೆ ಮಿನಿ ಬಸ್ಸಾ?
ಅಲ್ಲ ಅಲ್ಲ, ಬಸ್.
ಬಸ್ಸೇ.
ಹಾಂ, ಬಸ್ ಧಾರವಾಡ ಬೆಳಗಾವ್ ಹೊಡಿತೇವ್ರಿ ಐಚರ್.
ಐಚರ್ ಅದು. ಓಕೆ, ಐಷರ್.
ಹಾಂ, ನಮ್ದು 6 ತಿಂಗಳು ಇರ್ತೈತಿ.
ರೂಟಲ್ಲಿ ಯಾವ ಥರ ಫಿಕ್ಸ್ ಮಾಡ್ತೀರಾ ಅಂತ? ಓಕೆ,
6 ತಿಂಗಳು ಸೀನಿಯಾರಿಟಿ ಒಳಗೆ 6 ತಿಂಗಳು ಫಿಕ್ಸ್ ಡ್ಯೂಟಿ ಒಂದೇ. ಯಾವ್ದು ತೊಂದಿರ್ತೇವಲ್ಲ ಅದ ಫಿಕ್ಸ್ ಡ್ಯೂಟಿ.
ಒಂದೇ ರೂಟು. ಓಕೆ, ನೀವು ಚೂಸ್ ಮಾಡೋದು.
ಹಾಂ, ನಾವು ಚೂಸ್ ಮಾಡ್ಕೊ ನಮಗೆ ಬಿಟ್ಟು ಅವ್ರು ನಮ್ಗೆ ಸೀನಿಯರ್ ಯಾರು ತಗೋತಾರಲ್ಲ ಅವ್ರು ಬಿಟ್ಟಿದ ಮೇಲೆ ನಾವು ತಗೋಬೇಕು.
ಓಕೆ,
ಅವ್ರು ಅಕಸ್ಮಾತ್ ಅವ್ರು ತಗೋಲಿಲ್ಲ ಅಂದ್ರೆ ನಮ್ಗೆ ಆ ಡ್ಯೂಟಿ ಇಷ್ಟ ಆಗೈತೆ ಅಂದ್ರೆ ನಾವು ಡ್ಯೂಟಿ ತಗೋಬೋದು.
ಹಾಗೆ ಹಾಗೆ ಅದು 6 ತಿಂಗಳು ನಡೆಸಬೇಕು, ಮಧ್ಯದಲ್ಲಿ ಬಿಡುವಾಗಿಲ್ಲ.
ಹಿಂಗೆ ಹಿಂಗೆ ರೂಲ್ಸ್. 6 ತಿಂಗಳು ಬಿಡಂಗಿಲ್ಲ ರೀ ಮಧ್ಯದಾಗಿ. ಅದೇನು ಡ್ಯೂಟಿ ತೊಗೊಂಡಿರ್ತವಲ್ಲ ಕಂಪಲ್ಸರಿ ಅದನ್ನ ಮಾಡ್ಬೇಕು ಡ್ಯೂಟಿ ನಾವು.
ಓಕೆ ಸರ್, ಇವಾಗ KSRTCಯಲ್ಲಿ ಡ್ಯೂಟಿ ಎಲ್ಲ ಹೇಗಾಗ್ತಾ ಇದೆ ಅಂದರೆ
ಈಗೇನು ಚಲೋನೇ ಐತಿ, ಈಗ ನಡೀತಿದೆ. ಪೇಮೆಂಟ್ ಅಷ್ಟು ಕಡಿಮೆ ಐತಿ.
ಇವಾಗ ಎಷ್ಟು ಬರ್ತಾ ಇದೆ ಸರ್?
ಹಾಂ, ಎಲ್ಲ ಕಟ್ಟಾಗಿ ಒಂದು 30,000 ಬರ್ತೈತೆ ರೀ.
30,000.
ಹಾಂ, ನಾವು ಓಟಾಮ್ ಡ್ಯೂಟಿ ಮಾಡಿದ್ರೆ ಜಾಸ್ತಿ ಬರ್ತೈತೆ ರೀ.
ಓಕೆ
ನಾವು ಓಟಾಮ್ ಡ್ಯೂಟಿ ಮಾಡಂಗಿಲ್ಲ.
ಓಕೆ
ಏನಾರ ಮೆಡಿಕಲ್ ಪ್ರಾಬ್ಲಮ್ ಯಾವ ಪ್ರಾಬ್ಲಮ್ ಆಗ್ತದೆ ಅಂತ ಮಾಡಾಕತ್ತಿಲ್ಲ ಅಷ್ಟೇ, ಮತ್ತೇನಿಲ್ಲ. ಸುಳಾಗ ಓಟಾಮ್ ಡ್ಯೂಟಿ ಮಾಡಿದ್ರೆ ನಮ್ಗೆ ಅದು ನೋವಾಗತೈತಿ, ಬೆನ್ನು ನೋಸತಿ, ಅದು ಇದು ಮುಗಿತೈತಿ, ಅದಾಕತಿ ಇದಾಕತಿ. ಸುಳ್ಳ ಒಣ ಟೆನ್ಷನ್ ಅದಕ್ಕೆ ಯಾವ್ದಾರ ಚಲೋ ಡ್ಯೂಟಿ ಮಾಡೋದ, ಮಧ್ಯಾಹ್ನ ಡ್ಯೂಟಿ ಮಾಡೋದ, ಎಲ್ಲ ಥರ ಇದಾಗಿ ಹೋಗ್ತದೆ.
ಓಕೆ, ಹಾಗೆ ಈ KSRTCಯಲ್ಲಿ ಬಸ್ಸಿಗೆಲ್ಲ ಯಾವ ಥರ ಬಾಡಿ ಬಿಲ್ಡ್ ಮಾಡ್ತಾರೆ ಸರ್?
ಹಾಂ, ಇವೆಲ್ಲ KMS body ಯಾವ ಇರ್ತಾವೆ. ಇದು ಇಂಡಿಯನ್ ಇದನ್ನ ಐತ್ರಿ ಅದ ಬೆಂಗಳೂರು.
ಬೆಂಗಳೂರು.
ಹಾ, ಅಲ್ಲೇ ಕಟ್ಸ್ಕೊಂಡ್ ಬರ್ತಾರೆ ಅವ್ರು.
ಸರ್ ಕಟ್ಸ್ಕೊ ಬರ್ತಾರೆ.
ಹಾ, ಅಲ್ಲೇ ಬಾಡಿ ಕಟ್ಟಿಸಿ ಕಳಿಸ್ತಾರೆ.
KSRTC ಅವ್ರದ್ದೇ ಸ್ವಂತ ಬಾಡಿ ಬಿಲ್ಡಿಂಗ್ ಇದೆಯಾ?
ಹಾ, KSRTC ಅವ್ರ ಕಂಪ್ನಿಗೆ ಟೆಂಡರ್ ಕೊಟ್ಟಿರ್ತಾರೆ, ಯಾರು ಗೊತ್ತಿಲ್ಲ ನಮ್ಗೆ ಅಷ್ಟು ಪಕ್ಕ.
ಓಕೆ
ಹಾ, ಇದೆ ರೀ.
ಓಕೆ, ಇಲ್ಲಿ ಆಯ್ತಲ್ವಾ?
ಹಾ, ಇಲ್ಲೇ ಐತ್ರಿ.
ಓಕೆ, ಹಾಗೆ ಅಲ್ಲ ಸರ್?
ಹ್ಮ್.
ಸರ್ ಎಷ್ಟು ವರ್ಷ ಬರುತ್ತೆ ಒಂದ್ಸಾರಿ ಬಾಡಿ ಬಿಲ್ಡ್ ಮಾಡಿದ್ರೆ ಸಾಧಾರಣ?
ಸುಮಾರು 10-15 ವರ್ಷ ಬರ್ತೈತ್ರಿ.
10-15 ವರ್ಷ.
15 ವರ್ಷ ಬರ್ತಾ ರೂಟೇಶನ್ ಮೇಲೆ, ರೂಟ್ ಮೇಲೆ ಇರ್ತೈತಿ. ಚಲೋ ರೂಟ್ ಇದ್ರೆ ಚಲೋ ಬರ್ತೈತಿ.
Okay,
rough and tough road ಇದ್ರೆ ಸರಿ ಬರಂಗಿಲ್ಲ.
ರಫ್ ಅಂಡ್ ಟಫ್ ರೋಡ್ ಇದ್ರೆ ಚಲೋ ಬರಂಗಿಲ್ಲ.
ಹಾ ಹಾ.
ಕಮ್ಮಿ ಕಮ್ಮಿ ಅಂದ್ರೆ ಎಷ್ಟು ವರ್ಷ ಬರ್ಬೋದು ಸರ್? ಅಂದ್ರೆ ಇವಾಗ ನೀವು ನೋಡಿರೋ ಹಾಗೆ
ಕಮ್ಮಿ ಕಮ್ಮಿ 15 ವರ್ಷ ಬರ್ತಾವ್ರ ಗಾಡಿ.
15 ವರ್ಷ ಕಮ್ಮಿ ಕಮ್ಮಿ ಅಂದ್ರು
ಹಾ, ಕಮ್ಮಿ ಕಮ್ಮಿ 15 ವರ್ಷ ಬರ್ತಾವೆ. ಆಮೇಲೆ 15 ವರ್ಷದ ಮೇಲೆ ಇದು ಮಾಡ್ತಾರೆ, ಸ್ಕ್ರಾಪ್ ಮಾಡ್ತಾರ ಅವನು.
ಸ್ಕ್ರ್ಯಾಪ್ ಮಾಡ್ತಾರೆ.
ಹಾ, ಇಟ್ಕೊಂಗಿಲ್ಲ.
ಓಕೆ ಓಕೆ ಸರ್, ಇದು BS6 ಗಾಡಿ ಅಲ್ವಾ?
ಹಾ, BS6 ರೀ, ಟಾಟಾ BS6.
ಟಾಟಾ. ಹೇಗೆ ಸರ್ ಪರ್ಫಾರ್ಮೆನ್ಸ್ ಎಲ್ಲ?
ಚಲೋ ಐತ್ರಿ. ಸ್ಪೀಡ್ ಕಡಿಮೆ, ಅದ್ರಾಗ 80 ಸ್ಪೀಡ್ 80 ಸ್ಪೀಡ್ ಹೋಗತಿ. ಪಿಕಪ್ ಕಡಿಮೆ ಭಾಳ ರೀ ಅದು, ಪಿಕಪ್ ಕಡಿಮೆ.
ಟಾಟಾ ಗಾಡಿ ಏನಕ್ಕೆ?
ಹಾ, ಅದು ಸ್ಪೀಡ್ ಲಿಮಿಟ್ RPM ಕಡಿಮೆ ಇಟ್ಟಿರ್ತಾರೋ, ಸ್ಪೀಡ್ ಓಡಂಗಿಲ್ಲ ಗಾಡಿ, ಪಿಕಪ್ ಕಡಿಮೆ ಆಗೈತೆ. ಲಾಕ್ ಮಾಡಿರ್ತಾರೆ ಸ್ಪೀಡ್.
ಓ, 80ಗೆ ಲಾಕ್ ಮಾಡಿದ್ದಾರೆ.
ಹಾ, 80ಗೆ ಲಾಕ್ ಮಾಡಿರ್ತಾರೆ.
ಓಕೆ, ಅದ್ರಾಗೆ ಅದಕ್ಕಿಂತ ಜಾಸ್ತಿ ಓಡಿಸೋಗಿಲ್ಲ,
ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿಬೇಕು ನಾವು ಗಾಡಿ. ಹಾ ಹಾ, ಜಾಸ್ತಿ ಹೋಗೋದೇ ಇಲ್ಲ ಗಾಡಿ ಅದು, ಅಷ್ಟಕ್ಕೆ ಲಾಕ್.
ಲಾಕ್ ಆಗಿಬಿಡತ್ತೆ. ಹಾಗೆ
ಹಾ, ಗಾಡಿ ನೀವು ಫುಲ್ ಹೊಡಿತೇ ಅಂದ್ರೆ, ಸ್ಪೀಡ್ ಹೊಡಿತೇ ಅಂದ್ರೆ ಆಗೋದಿಲ್ಲ, ಅಷ್ಟಕ್ಕೆ ಸ್ಟಾಪ್ ಆಗ್ಬಿಡುತ್ತೆ ಅದು.
ಎಲ್ಲ ಗಾಡಿ ಐಷರ್
ಆದ್ರೆ ಏನ ಒಂದೇ ಕಾರಣಕ್ಕೆ ಮಾಡಿದಾರೆ ಅದನ್ನ, ಆಕ್ಸಿಡೆಂಟ್ ಆಗ್ಬಾರ್ದು ಅಂತ
ಸ್ಪೀಡ್ ಲಿಮಿಟ್ ಮಾಡಿದ್ದಾರೆ.
ಸ್ಪೀಡ್ ಲಿಮಿಟ್ ಮಾಡಿದಾರೆ.
ಓಕೆ, ಹಾಗೆ ಅಲ್ವಾ?
ಹಾ, ಮತ್ತೆ ಇಂಧನ ಉಳಿತಾಯ ಮಾಡ್ಬೇಕಂತ ಅದು ಮಾಡಿದಾರೆ, ಎರಡು ಆಪ್ಷನ್.
ಓಕೆ, ಹಾಗೆ.
ಹಾ,
ಓಕೆ ಸರ್, ಈ KSRTC ಬಸ್ಸಲ್ಲಿ ಏನೆಲ್ಲ ಫ್ಯೂಚರ್ಸ್ ಆ್ಯಡ್ ಮಾಡಿದ್ದಾರೆ ಸರ್? ಇದು ರಿವರ್ಸ್ ಕ್ಯಾಮ್ರಾನಾ?
ರಿವರ್ಸ್ ಕ್ಯಾಮ್ರಾ ಇದಿಲ್ಲ ಐತ್ರಿ.
ಇದು reverse camera.
Reverse camera.
Clarity ಇದೆಯಾ?
ಹಾ, ಕ್ಲಿಯರಿಟಿ ಐತ್ರಿ. ಇಲ್ಲಿ ನೋಡ್ರಲ್ಲ, ಎಲ್ಲ ಸೆನ್ಸಾರ್ ಇದೆ, ಎಲ್ಲ ಗಾಡಿ ಸೆನ್ಸಾರ್ ಗಾಡಿ ಇದೆ.
ಓಕೆ, ಸೆನ್ಸಾರ್ ಇದೆಯಾ? ಓಕೆ, ಬ್ಯಾಕ್ ಸೈಡ್ ಸೆನ್ಸಾರ್ ಇದೆ.
ಬ್ಯಾಕ್ ಸೈಡ್ ಇದೆ. ಮುಂದ್ ಗಾಡಿ ಅಪೋಸಿಟ್ ಗಾಡಿ ಯಾವ್ದಾರ ನಿಂತಿತ್ತಂದ್ರೆ ಇಲ್ಲಿ ಆಟೋಮೆಟಿಕ್ ಸಿಗ್ನಲ್ ಕೊಡುತ್ತೆ ರೀ.
ಓ, ಕ್ಯಾಬಿನಲ್ಲಿ ಸೆನ್ಸರ್.
ಹಾ, ಗಾಡಿ ಮುಂದ್ಗಡೆ ಮುಂದ್ ಗಾಡಿ ಐತಪ್ಪ ಅದೇ ಇದು ಮಾಡ್ತದೆ. ಮತ್ತೆ ಹಿಂದ್ಗಡೆ ರಿವರ್ಸ್ ತಗೋತ್ನಾಗ ಏನಾರ ಏನೋ ಒಂದ್ ನಾಯಿ ಏನಾರ ಅಡ್ಡ ಗಿಡ್ಡ ಬಂದ್ರ, ಯಾರೋ ಮನುಷ್ಯರ್ ಬಂದ್ರು, ಏನಾರ ಒಂದ್ ಬಂದ್ರು ಅಲಾರ್ಮ್ ಹೊಡಿತೈತ್ರಿ.
ಓಕೆ, ನಿಮಗೆ ಕ್ಯಾಬಿನಲ್ಲಿ ಸೌಂಡ್ ಬರುತ್ತೆ ಹಾಗೆ ಅಲ್ವಾ ಸರ್?
ಹಾ ಹಾ, ಸೌಂಡ್ ಬರ್ತೈತಿ, alarm system ಐತಿ.
Okay okay sir, BS6 ಅಲ್ಲಿ ಯಾವುದೆಲ್ಲ ಗಾಡಿ ಓಡಿಸಿದಾರೆ ಇಷ್ಟು ಟೈಮಲ್ಲಿ?
BS6 ಅಲ್ಲಿ ಟಾಟಾ ಓಡಿಸಿನ, ಲೈಲ್ಯಾಂಡ್ ಓಡಿಸಿನ.
ಟಾಟಾನು ಓಡಿಸಿರಲ್ಲ, ಲೈಲ್ಯಾಂಡ್ ಓಡಿಸಿದ್ರಲ್ಲ, ಯಾವ್ದು ಚೆನ್ನಾಗಿ ಅನಿಸುತ್ತೆ ಸರ್?
ಲೈಲ್ಯಾಂಡ್ ಓಡಿಸಿನ. ಲೈಲ್ಯಾಂಡ್ ಚೆನ್ನಾಗಿದೆ.
ಲೈಲ್ಯಾಂಡ್ BS6 ಅಲ್ಲಿ ಟಾಟಾಕಿನ್ನ?
ಹಾ, ಲೈಲ್ಯಾಂಡ್ ಚೆನ್ನಾಗಿ, ಟಾಟಾಗಿಂತ ಲೈಲ್ಯಾಂಡ್ ಚೆನ್ನಾಗಿ.
ಸರ್, ನೀವು ಇವಾಗ ಕಂಟ್ರೋಲರಿಗೆ ಏನಾದರೂ ಹೇಳಬೇಕಾಗತ್ತಾ, ನಮಗೆ ಟಾಟಾ ಬೇಡ ಲೈಲ್ಯಾಂಡ್ ಕೊಡಿ ಆ ಥರ?
ಏ, ನಾವೇನ್ ಹೇಳೋದಲ್ಲ ಅವ್ರಿಗೆ, ಕಂಟ್ರೋಲ್ಗೆ ಆ ಗಾಡಿ ಬೇಕು ಈ ಗಾಡಿ ಎಲ್ಲ. ಅವರು ಯಾವ ಗಾಡಿ ಕೊಡ್ತಾರಲ್ಲ ಅದು ತಗೊಂಡ್ ಹೊಡಿಬೇಕೇ ನಾವು.
ಓ, ಅವ್ರು ಹಾಗೆ ರೂಲ್ಸ್ ಇರುತ್ತೆ,
ಹಿಂಗೆ ರೂಲ್ಸ್ ಇರ್ತದೆ ಅದು. ಹಾ, ಸಿಕ್ಕಿದ ಗಾಡಿ ತಗೊಂಡ್ ಹೊಡಿಬೇಕ್ರಿ ನಾವು. ಇದ ಗಾಡಿ ಬೇಕು ಅದ ಗಾಡಿ ಬೇಕಂತ ರೂಲ್ಸ್ ಇಲ್ಲ ನಮ್ ಕಡೆ.
ರೂಲ್ಸ್ ಇಲ್ಲ.
ಹಾ, ಪ್ರೈವೇಟ್ ಗಾಡಿ ಅಲ್ರಿ ಅದೇನು ಗೌರ್ಮೆಂಟ್ ಗಾಡಿಗಳು.
ಹೌದು ಸರ್.
ಹಾಂ,
ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಎಲ್ಲಿ ಮಾಡ್ತಾರೆ?
ಎಲ್ಲ ಡಿಪೋದಾಗ ಮಾಡ್ತಾರೆ.
ಡಿಪೋದಾಗ.
ಹಾಂ,
ಓಕೆ. ಡಿಪೋದಲ್ಲಿ ಇಂಜಿನಿಯರ್ಸ್ ಇರ್ತಾರಾ? ಮೆಕ್ಯಾನಿಕ್?
ಎಲ್ಲ ಮೆಕ್ಯಾನಿಕಲ್ಸ್ ಎಲ್ಲ ಇರ್ತಾರೆ. ಅವರು ವರ್ಕರ್, ಚಲೋ ವರ್ಕರ್ ಇರ್ತಾರೆ. ಅವರು ಇಂಜಿನಿಯರ್ ಮಾಡಿ ಮುಗಿಸಿ ಬಂದಿರ್ತಾರೆ.
ಓಕೆ ಓಕೆ.
ಟ್ರೈನಿಂಗ್ ಪೀರಿಯಡ್ದವ್ರು ಇರ್ತಾರೆ. ಎಲ್ಲರೂ ಮಾಡ್ತಾರೆ ರಿಪೇರಿ ಗಿಪೇರಿ ಎಲ್ಲ ಅಲ್ಲೇ, ಪಂಚರ್ ಗಿಂಚರ್ ಎಲ್ಲ ಅಲ್ಲೇ, ಒಟ್ಟ ವಾಷಿಂಗ್ ಗಿಷಿಂಗ್ ಎಲ್ಲ ಒಳಗೆ ಡಿಪೋದಾಗ ಎಲ್ಲ, ಗ್ರೀಸಿಂಗ್ ಗೀಸಿಂಗ್ ಎಲ್ಲ ಒಳಗೆ ಡಿಪೋದಾಗ.
ಎಲ್ಲ ಎಲ್ಲ ಮಾಡಿ ಕೊಡ್ತಾರೆ ಎಲ್ಲ.
ಹಾಂ,
ಸರ್, ಇದಕ್ಕೆ ಫ್ಯೂಲ್ ಎಲ್ಲ ಎಲ್ಲಿ ಹಾಕ್ತಾರೆ? ಡೀಸೆಲ್ ಎಲ್ಲ ಡೀಸೆಲ್ ಡಿಪೋದಾಗ.
ಡೀಸೆಲ್ ಎಲ್ಲ ಡಿಪೋದಾಗ. ಹಾಂ, ಡಿಪೋದಾಗ.
ಎಷ್ಟು ಲೀಟ್ರ್ ಡೀಸೆಲ್ ಕೆಪಾಸಿಟಿ ಇದೆ ಸರ್ ಇದಕ್ಕೆ?
ಇದು ಆ ಹಳೆ ಗಾಡಿ 260 ಐತ್ರಿ. ಇದು ಎಷ್ಟು ಐತಿ ಈಗ ಅಷ್ಟು ಪಕ್ಕ ಗೊತ್ತಿಲ್ಲ.
ಓಕೆ. ಇವಾಗ ಎಷ್ಟು ದಿನಕ್ಕೆ ಟ್ರಿಪ್ ಮಾಡಿ ಬಂದಿದ್ರಿ?
ಅದು ಒಟ್ಟು ಇದು 4 ದಿನಕ್ಕೆ ಐತ್ರಿ ಇದು.
4 ದಿನಕ್ಕೆ.
ಹಾಂ, 4 ದಿವ್ಸ ಐತಿ.
ಓಕೆ, 4 ದಿನ ಟ್ರಿಪ್ಪು.
ಹಾಂ, ಈಗ ಯಾನಕ್ಕೆ ಹೋಗಿದ್ವಿ ರೀ.
ಎಲ್ಲೆಲ್ಲಿ ಸುತ್ತಾಡಿ ಬಂದಿದ್ರಿ ಸರ್? ಅಂದರೆ ಬೆಳಗಾಮಿಂದ ಡೈರೆಕ್ಟ್ ಯಾಣ.
ಯಾನ ಬೆಳಗಾವಿಯಿಂದ ಯಾನ ನಡಕ್ಕೆ ಸ್ಟಾಪ್ ಮಾಡಿದ್ವಿ ರೀ ಊಟಕ್ಕೆ. ಸ್ಟಾಪ್ ಮಾಡಿದ್ವು. ಆಮೇಲೆ ಡೈರೆಕ್ಟ್ ಯಾನಕ್ಕೆ, ಯಾನದಿಂದ ಇಲ್ಲಿ ಗೋಕರ್ಣಕ್ಕೆ ಬಂದೆವು.
ಓಕೆ ಓಕೆ. ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟ್ ಈಗ ಮುರುಡೇಶ್ವರ್ಗೆ ಹೋಗ್ಬೇಕು ರೀ. ಮುರುಡೇಶ್ವರ ಇಲ್ಲ ಕಲ್ಲೂರ್ಗೆ ಹೋಗ್ಬೇಕು. ಹಾಲ್ಟಿಂಗ್, ಕಲ್ಲೂರು ಹಾಲ್ಟಿಂಗ್ ಐತಿ.
ಓಕೆ. ಇವಾಗ ನೈಟ್ ಹಾಲ್ಟಿಂಗು.
ಹಾಂ, ನೈಟ್ ಹಾಲ್ಟಿಂಗ್ ಕಲ್ಲೂರು.
ಕೊಲ್ಲೂರು ಹಾಲ್ಟ್ ಮಾಡಿ
ನಾವು ಟರ್ನ್ ಮಾಡಿ ಮತ್ತು ಮಾರನೇ ದಿನ ಬಿಡೋದು ಹೊರನಾಡು, ಶೃಂಗೇರಿ, ಧರ್ಮಸ್ಥಳ ಹಿಂಗೆ ಹೊಡಿಯೋದು.
ಧರ್ಮಸ್ಥಳ.
ಮತ್ತು ಧರ್ಮಸ್ಥಳ ಹಾಲ್ಟಿಂಗ್
ಓಕೆ, 4 ದಿನ ಟ್ರಿಪ್ಪು.
4 ದಿನ ಟ್ರಿಪ್ಪು.
ಓಕೆ
ಆಮೇಲೆ ಧರ್ಮಸ್ಥಳ ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಬೆಳಗಾವ್.
ಓಕೆ. ಬೆಳಿಗ್ಗೆ 5 ಗಂಟೆ ಬೆಳಗಾವಿ.
ಬೆಳಗಾವ್.
ಸರ್, ಇದಕ್ಕೆ ರೇಟೆಲ್ಲ ಯಾವ ಥರ ಫಿಕ್ಸ್ ಮಾಡಿ ಕಳಿಸಿರ್ತಾರೆ?
ಇದು ಬೇಸಿಕ್ ಸರ್ 58, ಬೇಸ್ 4 ಆದ್ರೆ 54 ರೂಪಾಯಿ.
ಸ್ಕೂಲವ್ರಿಗೆ ಕೇಳ್ತಾರಾ ಹೊಸ ಗಾಡಿ ಬೇಕಾ ಹಳೆ ಗಾಡಿ ಬೇಕಂತ?
ಆ ಸ್ಕೂಲಲ್ಲಿ ಕೇಳ್ತಾರ ಅವರು, ಹೊಸ ಗಾಡಿನ ಬುಕ್ ಮಾಡ್ತಾರ ಸ್ಕೂಲವ್ರು. ಹಳೆ ಗಾಡಿಗೆ ಬುಕ್ ಮಾಡೋದು ಕಡಿಮೆ, ಆದ್ರೆ ಹೊಸ ಗಾಡಿನ ಹೆಚ್ಚು ಬುಕ್ ಮಾಡ್ತಾರೆ.
ಸ್ಕೂಲವರು.
ಹಾಂ,
ಓಕೆ. ಅಂದರೆ ಹೊಸ ಗಾಡಿಗೆ ಒಂದು ರೇಟು, ಹಳೆ ಗಾಡಿಗೆ ಒಂದು ರೇಟು
ಹಳೆ ಗಾಡಿ ರೇಟ್ 24 ಅವರ್ಸ್ಗೆ 375 ಕಿಲೋಮೀಟ್ರ್ ರನ್ನಿಂಗ್.
ರನ್ ಮಾಡಬೇಕು.
ಅವ್ರದ್ದು ಅವ್ರು ಕೊಟ್ಟಿರ್ತಾರೆ ಆಪ್ಷನ್. ಅವ್ರು ಜಾಸ್ತಿ ಮಾಡ್ತಾರೋ ಕಡಿಮೆ ಮಾಡ್ತಾರೋ ಗೊತ್ತಿಲ್ಲ.
ಓಕೆ.
ಆಲ್ ಓವರ್ ಕರ್ನಾಟಕ ಬೇಕಾದಲ್ಲಿ ಹೋಗಿರ್ತಾವೆ, ಬೇಕಾದಲ್ಲಿ ಡೀಸೆಲ್ ಹಾಕೋಬೋದು, ಹಾಕೋಬೋದು, ಎಲ್ಲಿ ಬೇಕಾದಲ್ಲಿ ರಿಪೇರಿ ಮಾಡಿಸ್ಬೋದು.
ಹೌದು, ಎಲ್ಲಿ ಬೇಕಾದರೂ ಡೀಸೆಲ್ ಹಾಕ್ಸ್ಕೊ ಬರ್ಬೋದು, ಎಲ್ಲಿ ಬೇಕಲ್ಲಿ. ಓಕೆ
ಡಿಪೋಗೆ ಹೋದಾಗ ಅಷ್ಟು, ನಮ್ಮ ಡಿಪೋದಾಗ ಅಷ್ಟೇ.
ಓಕೆ ಸರ್, ಇವಾಗ
ಸೈಡ್ ಅದು ಮಾಡ್ಸೋಕೆ ಕೊಡಂಗಿಲ್ಲ ನಮಗೆ, ಪರ್ಮಿಷನ್ ಇಲ್ಲ.
ಪರ್ಮಿಷನ್ ಇಲ್ಲ. ಓಕೆ ಸರ್, ಇವಾಗ ನೀವು ಟೂರಿಸ್ಟಿಗೆ ಬಂದಿದ್ದೀರಲ್ವಾ, ಹೇಗೆ ಅನಿಸ್ತಾ ಇದೆ ಸರ್?
ಹಾಂ, ಟೂರಿಸ್ಟ್ ಬಂದೇವು, ಏನು ಅನಿಸ್ತಾ ಹೊಡಿಯೋದು ಗಾಡಿ ಹೊಡಿಯೋದು, ಹುಡುಗರನ್ನ ಸೇಫ್ಟಿ ಕರ್ಕೊಂಡು ಹೋಗಿ ಸೇಫ್ಟಿಯಲ್ಲೇ ಒಯ್ಯೋದು, ಹೋಗಿ ಹಚ್ಚೋದು ಊರಿಗೆ, ಇಷ್ಟೇ ಕೆಲಸ ನಮ್ದು.
ಹಾಗೆ ಸರ್, ನಿಮಗೆ ಯಾವುದು ಬೆಸ್ಟು? ಟೂರಿಸ್ಟ್ ಬೆಸ್ಟಾ, ರೂಟ್ ಬೆಸ್ಟಾ?
ರೂಟ ಬೆಸ್ಟ್.
ಏನಕ್ಕೆ ಸರ್?
ಅಂದ್ರೆ ಅಲ್ಲಿ ಜನ ಮಧ್ಯೆ ಇರ್ತೇವ, ಹಗಲೆಲ್ಲ ಹೋಗ್ತೇವೆ ಬರ್ತೇವ, ಊಟ ಟೈಮ್ ಸೇರಿ ಊಟ ಆಗ್ತೈತೆ. ಟೈಮ್ ಸೇರಿ ಊಟ ಆಗಲ್ಲ, ಏನಾಗಲ್ಲ. ಪಾರ್ಟಿ ಹೋಗ್ಬಿಡ್ತಾರೆ, ಬಿಟ್ಟು ಹೋಗ್ಬಿಡ್ತಾರೆ. ನಮ್ಗೆ ಊಟ ಎಲ್ಲ ಯಾರು ಕೊಡಾರ? ಎಲ್ಲ ನಮ್ಮ ಸ್ವಂತ ಊಟ, ನಮ್ಮ ಸ್ವಂತ ಖರ್ಚು ಮಾಡ್ಬೇಕು.
ಕೈಯಿಂದ.
ಹಾಂ, ಕೈಯಿಂದ ರೊಕ್ಕ ನಾವು ಹಾಕ್ಬೇಕು. ಈಗ ಪಾರ್ಟಿ ನೋಡ್ರಿ ಹೋಗಿದ್ದಾರೆ, ಅವ್ರದ್ದೆಲ್ಲ ಬ್ಯಾಗ್ ಕಾಯ್ಬೇಕು, ಎಲ್ಲ ಎಲ್ಲ ನಮ್ಮ ಜವಾಬ್ದಾರಿ ಇರ್ತೈತಿ ಅವ್ರದ್ದೆಲ್ಲ.
ಹೌದು, ಕಂಡಕ್ಟರ್ ಇಲ್ಲ ಅಲ್ವಾ?
ಹಾಂ, ಕಂಡಕ್ಟರ್ ಎಲ್ಲ ಯಾರು ಇರ್ಬೋದು, ನಾವು ಒಬ್ಬ ಹೆಂಗೆ
ಓಕೆ ಸರ್, ಹೊಸದಾಗಿ KSRTCಗೆ ಇವಾಗ ಅಪಾಯಿಂಟ್ಮೆಂಟ್ ಆಗಿ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಅವ್ರಿಗೆ ಅವ್ರ ಫ್ಯಾಮಿಲಿ ಒಳಗೆ ಏನು ಮ್ಯಾಟರ್ ಇರ್ತೈತಲ್ಲ ಅದ್ರ ಪ್ರಕಾರ. ಅಂದ್ರೆ ಈಗ ಅವ್ರದ್ದು ಬಡವ್ರು ಇದ್ದಾರಂದ್ರೆ ಮತ್ತು ಅವ್ರು ಅನಿವಾರ್ಯ ಇದ್ದಾಗ ಬರಬೇಕಾಗೈತೆ ಅವ್ರು ಬಾ ಅಂತ ಹೇಳ್ತೇವೆ.
KSRTC ಇವಾಗ ಟೆಂಡರ್ ಬೇಸಲ್ಲಿ ತಗೋತಿದ್ದಾರಲ್ವಾ?
ಹಾ, ಎಲ್ಲ ಟೆಂಡರ್ ಬೇಸ್ ಅದಾರ.
ಓಕೆ, ದಿನಕ್ಕೆ ನಿಮಗೆ ಎಷ್ಟು ಸರ್?
900 ಪಗಾರ ಕೊಡ್ತಾರ ಅವ್ರು ಡೈಲಿ. ನಮ್ದು ಅದು ಎಷ್ಟು ಪಗಾರ ಹೆಚ್ಚಿಗೆ ಇರ್ಬೋದಾ, ನಮ್ಮ ತಿಂಗಳ ಎಲ್ಲ ಕಟ್ಟಾಗಿ 30,000 ಬರ್ತೈತಿ. ಜಾಸ್ತಿ ಐತಿ ನಮ್ದು ಪಗಾರ.
30,000. ಓಕೆ, ನಿಮ್ಮದು ದಿನಕ್ಕೆ ಜಾಸ್ತಿ ಇದೆ.
ನಮ್ದು ಜಾಸ್ತಿ ಐತಿ, ಅವ್ರಕ್ಕಿಂತ ಜಾಸ್ತಿ ಇರ್ತೈತಿ.
ಓಕೆ, ಹೌದು
ಫಿಕ್ಸ್ ಇರ್ತೈತಲ್ಲ, ಬೇಕಾದಾಗ ನೌಕರಿ ಇದ್ರ ತೆಗಿಯಕ್ಕಾಗೋದಿಲ್ಲ. ಫಿಕ್ಸ್ ಆಗಿ ನೌಕರಿ ಮಾಡ್ತಾವ, ಒಂದು ಏನೋ ಒಂದು ಸಾಲ ಆದ್ರೂ ಮುಟ್ಟಿಸ್ತೇವೆ ಕರೆಕ್ಟಾಗಿ.
ಹೌದು,
ಟೆಂಡರ್ ಬೇಸ್ ಆದ್ರೆ ಎಲ್ಲಿ ಟೆಂಡರ್ ಹೋಗೋದು ಬಿಡೋ ಬೇಡಪ್ಪ ಅಂತ ಬಿಟ್ಬಿಡ್ತೇವೆ. ಪಗಾರ ಬೇಕಾದ್ರೆ ಹೋಗೋದು ಬೇಡ ಇಲ್ರಿ ಹಿಂಗ್ರ.
ಹಾಗೆ
ಇದು ಹೋಗಬೇಕಾದ್ರೆ ನಾವು ಮಾಡ್ಬೇಕು ಡ್ಯೂಟಿ, ಜವಾಬ್ದಾರಿ.
ಹಾಗೆ. ಓಕೆ ಸರ್, ಅಲ್ಲಿರುವಂಥ ಸ್ವಿಚಸ್ ಎಲ್ಲ ಏನಕ್ಕೆ ಯೂಸ್ ಆಗುತ್ತೆ ಸರ್?
ಇವೆಲ್ಲ ರೀ.
ಹಾಂ,
ಇದು ಮೇನ್ ಸ್ವಿಚ್, ಗಾಡಿ ಆನ್ ಇದನ್ನ ಐತಲ್ಲ ಬ್ಯಾಟ್ರಿ ಸ್ವಿಚ್, ಇದು ಮೇನ್.
ಓಕೆ ಓಕೆ
ಇದು ಪಾರ್ಕಿಂಗ್ ಪೂರ್ತಿ ಡೇಂಜರ್ ಲೈಟಿಂಗ್ ಇದು. ಆಮೇಲೆ ಇದು ಹೆವಿ ವೇಟ್, ಅಂದ್ರೆ ಗಾಡಿ ರನ್ನಿಂಗ್ ಸ್ಪೀಡ್ ಹೋಗೋ ಪಿಕಪ್ ಆಗೋದು ಇದು.
ಓಕೆ.
ಆಮೇಲೆ ಇವು ಅಂತೂ ಇಷ್ಟು ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಇದು ಲೈಟ್ ಲೋಡ್ ಇದ್ದಾಗ ಸೀದಾ ಸ್ಟೇಟ್ ಇದ್ರ ಸ್ಟೇಟ್ ಹೋದ್ರ ಆ ಗಾರ್ಡ್ ಸೆಕ್ಷನ್ಗೆ.
ಓ, ಘಾಟಿ ಸೆಕ್ಷನಿಗೆ. ಓಕೆ
ಇದು ಜಿಗ್ ಜಾಕ್ ಅಂದ್ರೆ ಬ್ರೇಕ್ ತಾನ ಒನ್ ವೇ, ಅಂದ್ರೆ ಟರ್ನಿಂಗ್ದಾಗ ತಾನ ಬ್ರೇಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತೈತಿ.
ಓಕೆ ಓಕೆ ಸರ್, ಗಾಡಿ ಬಂದು ಎಷ್ಟು ಟೈಮ್ ಆಯಿತು?
ಇದು ಒಂದ್ ವರ್ಷ ಆಯ್ತಾರಲ್ಲ ಅದು.
ಒಂದು ವರ್ಷ.
ಹಾ, ಒಂದ್ ವರ್ಷ ಆಯ್ತು.
ಇವಾಗ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 14 ಎಷ್ಟು ನೋಡ್ರಿ ಅದು,
1,49,052
1,40,952 ಕಿಲೋಮೀಟರ್ ಐತೆ.
ಇವಾಗ.
ಹಾ, ಇವಾಗ
ಓಕೆ, ಇಲ್ಲಿ ತನಕ ಏನು ಕೆಲಸ ಬಂದಿಲ್ಲ
ಕೆಲಸ ಏನು ಬಂದಿಲ್ರಿ. ಟಾಟಾದೇನು ಗಾಡಿ ಕೆಲಸ ಬರೋದಿಲ್ಲ. ಆದ್ರೆ ಐತ್ಲ ಇವು ಮೇಂಟೆನೆನ್ಸ್ ಇರ್ತೈತಿ ರೀ ಇದಕ್ಕೂ ರೀ.
ಟಾಟಾ ಗಾಡಿಗೆ, ಲೈಲ್ಯಾಂಡ್ ಕಿನ್ನ.
ಹಾ, ಇರತೈತೆ ಮೇಂಟೆನೆನ್ಸ್ ಇರತೈತೆ. ಹಾ, ಇವು ಸನ್ಸಾರ್ ಗಾಡಿ ಅಂದ್ರೆ ಮೇಂಟೆನೆನ್ಸ್ ಇರತೈತೆ ಕಂಟಿನ್ಯೂ.
ಹೌದು.
ಹಾ,
ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್?
ಬೆಸ್ಟ್ ಇದೆ. ಆದ್ರೂ ಒಮ್ಗಿಲ್ ಹೇಳತ್ರ, ಆದ್ರೂ ಚಲೋ ಐತಿ ನಿಮ್ಮ ಚಾನೆಲ್.
ಓಕೆ
ನಮ್ಗೆ ಅನ್ಸಾತೈತಿ ರೀ. ನಮ್ಮ ಬಗ್ಗೆ, ನಮ್ಮ ಬಸ್ KSRTC ಬಗ್ಗೆ ಸ್ವಲ್ಪ ಮಾಹಿತಿ ಮತ್ತವ್ರು ತಿಳಿತೈತಿ, ಅರ್ಥ ಆಗ್ತೈತಿ.
ಓಕೆ,
ಹೆಂಗ ಏನ ಪರಿಸ್ಥಿತಿ ಅನ್ನೋದು ಗೊತ್ತಾಗ್ತೈತಿ.
ಗೊತ್ತಾಗುತ್ತೆ.
ಆಮೇಲೆ ಪೇಮೆಂಟ್ದು ಕಡಿಮೆ ಐತಿ ಇದ್ರಾಗ, ಇದ್ರೊಳಗೆ ಎಲ್ಲಾರ್ಕಿಂತ ಪೇಮೆಂಟ್ ನಮ್ದು ಕಡಿಮೆ ಐತಿ ಪೇಮೆಂಟ್.
ಹೌದು
ಎಲ್ಲ ಡಿಪಾರ್ಟ್ಮೆಂಟ್ಗಿಂತ ನಮ್ಮ ಡಿಪಾರ್ಟ್ಮೆಂಟ್ ಪೇಮೆಂಟ್ ಕಡಿಮೆ.
ಹೌದು, KSRTC ಅಲ್ಲಿ.
ಹಾಂ, ನಾವು ಮತ್ತು ಬಸ್ದಾಗ ಮಕ್ಕೋಬೇಕು, ನಮಗೆ ರೂಮ್ ಕೊಡಂಗಿಲ್ಲ. ಬಸ್ ಒಳಗೆ ಮಕ್ಕೋಬೇಕು, ಬಸ್ ಒಳಗೆ ಹೇಳ್ಬೇಕು.
ಹೌದು.
ಮತ್ತು ಎಲ್ಲಿ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ಸೇಫ್ಟಿ ಇಲ್ಲ, ಅಲ್ಲಿಯೂ ನಮ್ದು ಹಂಗೆ ಪರಿಸ್ಥಿತಿ, ಬಸ್ ಒಳಗೆ ಇರ್ಬೇಕು. ಅದೆಲ್ಲ ಯಾರು ಕೇಳಂಗಿಲ್ಲ. ಅದು ನಮ್ದು ಪರಿಸ್ಥಿತಿ ಆಗ ರೀತಿ ಐತಿ, ಮಾಡ್ಕೊಂಡು ಹೋಗ್ಬೇಕು ನಾವು ಸುಮ್ಮನೆ ಹಂಗೆ.
Okay sir, thank you so much sir.
ಆಯ್ತು ಸರ್.
ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ KSRTC tourist ಬಸ್ಸಿನ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಲಾರಿ ಹಾಗೂ ಬಸ್ಸಿನ ಬ್ಲಾಗ್ ಮೂಲಕ ನಿಮ್ಮ ಮುಂದೆ ನಾ ಬರ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.